ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಅಭಿವೃದ್ಧಿ ನೇತಾರರು, ಈ ಕ್ಷೇತ್ರದ ಸರಳ ಜೀವಿ, ರೈತನ ಮಗ, ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ಅಂಧ ಮಕ್ಕಳನ್ನು ಮಕ್ಕಳ ಸಮಕ್ಷದಲ್ಲಿ ಏರ್ಪಡಿಸಿದ್ದೀವಿ. ಬಹುಶಃ ನಮ್ಮ ಶಾಸಕರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಬಹಳ ಸರಳ. ಅದು ಯಾವುದೇ ಕಾರಣಕ್ಕೂ ಅವರು ತೋರಿಸ್ಕೊಳೋದಿಲ್ಲ. ಇವತ್ತು ದೇವರ ಆಶೀರ್ವಾದಕ್ಕೆ ತಿರುಪತಿಗೆ ಹೋಗಿದ್ದಾರೆ. ಅವರಿದ್ದು ಬೇರೆಯವರ ರಾಜಕಾರಣಿ ನೋಡ್ತಾ ಇದ್ರಿ, ಯಾವ ಥರ ಹುಟ್ಟಿದ ಹಬ್ಬ ಪ್ರಯತ್ನ ಮಾಡ್ಕೊತಾರೆ ಏನು ಅಂತ. ಅದು ಅವ್ರಿಗೆ ಹಿಡ್ಸೋದಿಲ್ಲ. ಏನು ಕಾರ್ಯಕರ್ತರು ನಾವು ಮುಖಂಡರು ಏನಿದ್ದೀವಿ ಎಲ್ಲರೂ ಸೇರಿ ಅವರು ಬೇಡ ಅಂದ್ರೂ ಸಹ ನಾವು ಇದನ್ನು ಮಾಡಲೇಬೇಕು ಅಂತೇಳಿ ಇವತ್ತು ಅಂಧ ಮಕ್ಕಳ ಒಂದು ಸಮೀಕ್ಷೆಯಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ ಈಗ ನಾನು ಇವತ್ತು ಒಂದು ಮಾತನ್ನು ಹೇಳಬೇಕಾಗ್ತದೆ. ಶಿಡ್ಲಘಟ್ಟದ ಪಟ್ಟಣದಲ್ಲಿ ಅಭಿವೃದ್ಧಿ ವಿಷಯದಲ್ಲಿ ಸರ್ಕಾರ ಬೇರೆ ಇದ್ರೂ ಸಹ ಯಾವ ಥರ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಂಡಿದ್ದಾರೆ ಅಂತ ಅವರ ಈಗಾಗಲೇ ರಸ್ತೆಗಳು ನೋಡಿದಿರಿ. ಅದಾದ ಮೇಲೆ ಈಗ ಅವ್ರಿಗೆ ಒಂದು ಕನಸು, ಮನೆ ಮನೆಗೆ ನೀರು ಕೊಡಬೇಕು ಅಂತ. ಅದನ್ನ ಈಗಾಗಲೇ ರಾಷ್ಟ್ರದಲ್ಲಿ ಹೋಗಿ ಪ್ರಧಾನಿಗಳನ್ನ, ಮಾಜಿ ಪ್ರಧಾನಿ ಇಟ್ಕೊಂಡು ಮಾಜಿ ಪ್ರಧಾನಿ ಮಾಡಿಕೊಂಡು ಈಗಾಗಲೇ ಕೊಟ್ಟಿದ್ದಾರೆ. ಅದು ಈಗಾಗಲೇ ಟೆಂಡರ್ ಪ್ರೊಸೆಸ್ನಲ್ಲಿದೆ. ಆ ಒಂದು ಅಭಿವೃದ್ಧಿಯ ನೇತಾರರು ಇವತ್ತು ಅಂಥವರ ಒಂದು ಹುಟ್ಟಿದ ಹಬ್ಬವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮಗೂ ನಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದನ್ನ
ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಯನ್ನ ಅಂಧ ಮಕ್ಕಳ ಶಾಲೆ ಹತ್ರ ಅಂಧ ಮಕ್ಕಳ ಒಂದು ಕತ್ತಲು ಬೆಳಕಾಗಲಿ, ಮೊದಲನೇದಾಗಿ ಈ ಅಂಧ ಮಕ್ಕಳ ಒಂದು ಕತ್ತಲಿಂದ ಬೆಳಕಿಗೆ ಬರಲಿ ಅಂತ ಆ ಅಂಧ ಮಕ್ಕಳಿಗೆ ಶುಭ ಕೋರ್ತಾ, ಎರಡನೇದಾಗಿ ನಮ್ಮ ಅಭಿವೃದ್ಧಿ ಅಧಿಕಾರರಾದಂಥ BN Ravikumar ಅವರು, ನಮ್ಮ ಮುನಿಯಪ್ಪನವರು ಹೇಳಿದ್ರು ಅವರು ಸರಳಜೀವಿ ಅಂತ. ಅದರಲ್ಲಿ ಎರಡನೇ ಮಾತಿಲ್ಲ. ಕಾರಣ ಏನಂದ್ರೆ ಅವರು ಎಡಗೈಯಲ್ಲಿ ಕೊಟ್ಟ ದಾನ ಬಲಗೈ ಗೊತ್ತಾಗಲ್ಲ, ಬಲಗೈಯಲ್ಲಿ ಕೊಟ್ಟ ದಾನ ಎಡಗೈ ಗೊತ್ತಾಗಲ್ಲ. ಅವರು ಯಾವತ್ತೂ ಪ್ರಚಾರ ಪ್ರಿಯರಲ್ಲ. ನಾನು ಪ್ರಚಾರ ಮಾಡ್ಬೇಕಪ್ಪ, ನಾನು ಪ್ರಚಾರ ಗಿಟ್ಟಿಸ್ಕೋಬೇಕು, ನಾನೇನ್ ಕೊಟ್ಟಿದ್ದೀನೋ ಅದನ್ನು ಒಂದು 10 ಜನಕ್ಕೆ ಗೊತ್ತಾಗಬೇಕು ಅನ್ನೋ ವಿಷಯ ಅಲ್ಲ. ಯಾರಿಗೂ ಗೊತ್ತಾಗೋದು ಬೇಡ, ಯಾರಿಗೆ ನಾವು ಸಹಾಯ ಮಾಡ್ತೀವೋ ಅವ್ರಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ಧ್ಯೇಯ ಇರೋರು. ಅವರ ಆದ್ಯತೆ ಏನು ಅಂದ್ರೆ ಮೊದಲನೇದಾಗಿ ವಿದ್ಯಾಭ್ಯಾಸ, ಎರಡನೇದಾಗಿ ನೈರ್ಮಲ್ಯ, ಮೂರನೇದಾಗಿ ಆರೋಗ್ಯ. ಅವರು ಎಲ್ಲದರ ಕಡೆನೂ ಗಮನ ಹರಿಸಿ ಯಾವ್ಯಾವುದನ್ನ ಎಲ್ಲಿಂದ ಸರ್ಕಾರದಿಂದ ಯೋಜನೆಗಳು ತರಬೇಕು ಆ ಯೋಜನೆಗಳು ತಂದು ಜನರಿಗೆ ಮುಟ್ಟಿಸೋದ್ರಲ್ಲಿ ಖಂಡಿತವಾಗ್ಲೂ ಅಂತ ಒಂದು MLA ಸಿಕ್ಕಿರ್ತಕ್ಕಂಥ, ಶಾಸಕರು ಸಿಕ್ಕಿರ್ತಕ್ಕಂಥದ್ದು ನಮ್ಮ ನಿಮ್ಮ ಎಲ್ಲರ ಪುಣ್ಯ.
ನೆಚ್ಚಿನ ಜನಪ್ರಿಯ ಶಾಸಕರಾದ ಸರಳ ಸಜ್ಜನಿಕೆಯ ರೈತ ಪರ, ದಲಿತ ಪರ, ಎಲ್ಲ ವರ್ಗಗಳ ಪರವಾಗಿ ಇವತ್ತು ನಾವು ಅವರ ಹುಟ್ಟುಹಬ್ಬ ಆಚರಣೆಯನ್ನು ಅಂಧ ಮಕ್ಕಳ ಶಾಲೆಯ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಶಾಸಕರು ಇವತ್ತು ಇಡೀ ಶಿಡ್ಲಘಟ್ಟದ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಲ್ಲಿ ಇವತ್ತು ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದು ಕ್ಷೇತ್ರದ ಜನತೆ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಭಾಗ್ಯ, ಮಳೆ ಬೆಳೆ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಮ್ಮನ್ನೆಲ್ಲ ಕೋರಿ ಅಲ್ಲಿ ದರ್ಶನ ಪಡೆದುಕೊಂಡಿದ್ದಾರೆ. ಅದರ ಭಾಗವಾಗಿ ಇವತ್ತು ನಾವು ಇವತ್ತು ಪ್ರತಿ ವರ್ಷ ಕೂಡ ನಮ್ಮ ಹಿರಿಯರಾದ ರಾಮಣ್ಣವರು ಮತ್ತು ಮುನಿಯಪ್ಪಣ್ಣವರು ಹೇಳಿದಂಗೆ ಅವರು ಯಾವತ್ತೂ ಕೂಡ ಅದ್ದೂರಿ ಆಚರಣೆಗೆ ಇಷ್ಟಪಡೋದ್ರಿಂದ ಸರಳವಾಗಿ ನಾವು ಇವತ್ತು ಏನು ಕಾರ್ಯಕರ್ತರು ಮತ್ತು ಮುಖಂಡರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಅಂಧ ಮಕ್ಕಳ ಮುಂಭಾಗದಲ್ಲಿ ಮಾಡ್ತಾ ಇದ್ದೀರಿ.
ಕೇಕ್ ಕಟ್ ಮಾಡುವ ಒಂದು ಮೂಲಕ ತಮ್ಮ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾರೆ. ಇದಕ್ಕೂ ಮೊದಲು ಶಿಡ್ಲಘಟ್ಟದ ಒಂದು ಕೀರ್ತಿ ಪತಾಕೆಯನ್ನ ರಾಜ್ಯ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಕೀರ್ತಿ ಪತಾಕೆಯನ್ನು ಹಾರಿಸಿದಂತಹ ನಗರದ ಸಿದ್ಧಾರ್ಥ ನಗರದ ಮುನಿರಾಜು ಹಾಗೂ ದೇವಿಯವರ ದಂಪತಿಗಳ ಮುದ್ದಿನ ಮಗ ಶಶಾಂಕ್ ರವರ ಒಂದು ಜೀ ಕನ್ನಡ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರ ಒಂದು ಸಾಧನೆಗೆ ಶಿಡ್ಲಘಟ್ಟ BN Ravikumar ಅಭಿಮಾನಿಗಳ ಒಂದು ಬಳಗದ ವತಿಯಿಂದ ಕಿರು ಒಂದು ಆರ್ಥಿಕ ಸಹಾಯವನ್ನ ಮಾಡಲಿದ್ದಾರೆ. ದಯವಿಟ್ಟು ಆ ಒಂದು ಪೋಷಕರು ಇಲ್ಲಿ ವೇದಿಕೆ ಹತ್ರ ಆಗಮಿಸಬೇಕು. ಎಲ್ಲರೂ ಸಹಕರಿಸಿ ಬನ್ನಿ, ಜೋರಾದ ಚಪ್ಪಾಳೆ.
ಇವತ್ತು ನಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ BN Ravikumar ಅವರಿಂದ ನಮ್ಮ
BN Ravikumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್
ಜೈ BNR.
ಏನು ಇವತ್ತು ಮಾನ್ಯ ಶಾಸಕರಾಗಿರ್ತಕ್ಕಂತಹ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ BN Ravikumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಶಿಡ್ಲಘಟ್ಟ, ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹಬ್ಬದ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಕಾರಣ ಅವರು ಮಾಡ್ತಾ ಇರ್ತಕ್ಕಂತಹ ಸಮಾಜ ಸೇವೆ, ಅವರು ಮಾಡ್ತಾ ಇರ್ತಕ್ಕಂಥ ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳ ರೀತ್ಯ ಇವತ್ತು ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಒಂದು ವೇಳೆ ಏನು ಇವತ್ತು ಮಾನ್ಯ BN Ravikumar ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಇವತ್ತು ಅಂಧ ಮಕ್ಕಳ ಶಾಲೆಯಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸುವ ಮುಖಾಂತರ ಅವರಿಗೆ ಅನೇಕ ನೆರವನ್ನು ನೀಡಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ, ಬ್ರೆಡ್ಡು ಮತ್ತು ಇತರೆ ಎಲ್ಲ ಆಹಾರ ತಿಂಡಿಗಳನ್ನು ಇವತ್ತು ವಿತರಣೆ ಮಾಡಿ ಅವರ ಆರೋಗ್ಯ ಮತ್ತು ನಮ್ಮ ಶಾಸಕರ ಆರೋಗ್ಯ, ಆಯುಸ್ಸು ಎಲ್ಲ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹಾರೈಸೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಅವರ ಆಯುಸ್ಸು, ಆರೋಗ್ಯ ಮತ್ತು ಅವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡೋದಕ್ಕೆ, ಈ ಕ್ಷೇತ್ರ ಅಭಿವೃದ್ಧಿ ಪಡಿಸೋದಕ್ಕೆ ನೆರವಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಮನಸ್ಫೂರ್ತಿಯಾಗಿ ಹಾರೈಸ್ತಾ ಇದ್ದೀವಿ.
ಏನು ಈ ದಿನ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಪ್ರಿಯ ಶಾಸಕರಾದ BN Ravikumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನಾದ್ಯಂತ JDS ಕಾರ್ಯಕರ್ತರು ಮತ್ತು ರವಿಕುಮಾರ್ ಅಭಿಮಾನಿ ಬಳಗದವರು ಎರಡು ಕಾರ್ಯಕ್ರಮಗಳನ್ನು ಇವತ್ತು ಬಹಳ ಅದ್ಧೂರಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರು ಇವತ್ತು ಹುಟ್ಟುಹಬ್ಬದ ದಿನದಂದು ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಹೋಗಿ ಅವರು ಪೂಜೆ ಸಲ್ಲಿಸುತ್ತಾ ಈ ಕ್ಷೇತ್ರದ ಸಮಸ್ತ ನಾಗರಿಕರಿಗೂ ಜನತೆಗೂ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿದ್ದಾರೆ. ಅದೇ ರೀತಿ ನಾವು JDS ಕಾರ್ಯಕರ್ತರು, ಮುಖಂಡರು, ಅದೇ ರೀತಿ ನಮ್ಮ BN Ravikumar ವಿಶೇಷವಾಗಿ ಅಭಿಮಾನಿ ಬಳಗದವರು ಈ ದಿನ ಅಂಧ ಮಕ್ಕಳ ಶಾಲೆಯಲ್ಲಿ ಕೇಕ್ ಕಟ್ ಮಾಡೋ ಮುಖಾಂತರ, ಅದೇ ರೀತಿ ಆ ಅಂಧ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿ, ಮುಂದುವರೆದ ಭಾಗವಾಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬ್ರೆಡ್ಡು, ಹಾಲು, ಹಣ್ಣು ರೋಗಿಗಳಿಗೆ ವಿತರಣೆ ಮಾಡಲಾಗಿ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ನಮ್ಮ BN Ravikumar ಅಭಿಮಾನಿ ಬಳಗದವರಿಂದ. ಏನು ಶಿಡ್ಲಘಟ್ಟ ತಾಲೂಕಿನ ನಮ್ಮ 6ನೇ ನಂಬರು, 6ನೇ ವಾರ್ಡ್ನ ಒಬ್ಬ ಶಶಾಂಕ್ ಹುಡುಗ, 8ನೇ ವಾರ್ಡ್ನ ಸಿದ್ಧಾರ್ಥ ನಗರ ಒಬ್ಬ ಶಶಾಂಕ್ ಅನ್ನೋ ಹುಡುಗ ತಮ್ಮ ಪ್ರತಿಭೆಯ ಮುಖಾಂತರ ತಮ್ಮ ಕೀರ್ತಿಯನ್ನು ಶಿಡ್ಲಘಟ್ಟ ತಾಲೂಕಿಗೆ ತಂದುಕೊಟ್ಟಿದ್ದಾರೆ. ಜೀ ಕನ್ನಡದಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಬಿ.ಎನ್. ರವಿಕುಮಾರ್ ಅಭಿಮಾನಿ ಬಳಗದಿಂದ ಒಂದು ಕಿರು ಆರ್ಥಿಕ ಸಹಾಯವನ್ನು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ಮುಖಂಡರಿಂದ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಈ ಕ್ಷೇತ್ರದ ಶಾಸಕರು ಈ ಕ್ಷೇತ್ರದ ಇನ್ನೂ ಮುಂದುವರಿದ ಕಾರ್ಯಕ್ರಮಗಳು, ಅದೇ ರೀತಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆಲ್ಲ ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಅಂತ ವಾರ್ಡ್ ನಂಬರ್ 18ರ ಸಂತೋಷ್ ನಗರ ನಿವಾಸಿಯಾಗಿದ್ದೇನೆ. ಇವತ್ತು ಏನೆಂದರೆ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ.ಎನ್. ರವಿಕುಮಾರ್ ಅಣ್ಣನವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಇದೇ ರೀತಿ ನಮ್ಮ ಶಿಡ್ಲಘಟ್ಟದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಕೇಕ್ ಕತ್ತರಿಸಿ ವಿತರಣೆ ಮಾಡಿ ಹಾಗೂ ಊಟದ ವ್ಯವಸ್ಥೆಯನ್ನು ಮಾಡಿ, ಇಲ್ಲಿ ಶಿಡ್ಲಘಟ್ಟ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿ, ರೋಗಿಗಳಿಗೆ ಎಲ್ಲರಿಗೂ ಹಣ್ಣು ಹಂಪಲು ವಿತರಣೆ ಮಾಡಿ ಎಲ್ಲರಿಗೂ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ಶಾಸಕರಾದ ರವಿ ಅಣ್ಣನವರ ಅವರಿಗೆ ಕಾಳಜಿ ತುಂಬ ಜಾಸ್ತಿ ಇದೆ. ಏನಂದರೆ, ಒಂದು ಬಂದು ಶಿಕ್ಷಣ, ಎರಡನೇ ಬಂದು ಆರೋಗ್ಯ, ಮೂರನೇ ಬಂದು ಅಭಿವೃದ್ಧಿ. ಅದರ ಬಗ್ಗೆ ತುಂಬ ಅಂದರೆ ತುಂಬ ಕಾಳಜಿ ನಮ್ಮ ರವಿಯಣ್ಣರಿಗೆ. ಮೊನ್ನೆನೂ ಕೂಡ ಸರ್ಕಾರಿ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಬಡ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಪಠ್ಯ ಪುಸ್ತಕ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಯಾಕೆಂದರೆ ಅವರಿಗೆ ವಿದ್ಯೆಯಲ್ಲಿ ಕಾಳಜಿ ಎಲ್ಲ ತುಂಬ ಅಂದರೆ ತುಂಬ ಜಾಸ್ತಿ ಇದೆ ಅವರಿಗೆ. ಇಂತಹ ಶಾಸಕರನ್ನು ನಾವು ಎಲ್ಲರೂ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಈ ಹುಟ್ಟುಹಬ್ಬ ಆಚರಣೆ ವೇಳೆ ದೇವರವರಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಕಾಪಾಡಲಿ ಎಂದು ದೇವರಿಂದ ನಾವು ಪ್ರಾರ್ಥಿಸುತ್ತಾ ಇದ್ದೀವಿ.